ಮೊದಲಿಗೆ ನೀ ಆನಿಯನ್, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಹೂವು, ಏಲಕ್ಕಿ, ಪಲಾವ್ ಎಲೆ, ಗೀ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದು ಕುಕ್ಕರಿಗೆ ಗೀ ಹಾಕ್ಕೊಳ್ತಾ ಇದ್ದೇನೆ. ಗೀ ಹಾಕ್ಕೊಂಡ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಆಯಿಲ್ ಹಾಕ್ಕೊಂಡೆ, ಅದು ಸ್ವಲ್ಪ ಕಾಯಬೇಕು. ಅದಾದ ನಂತರ ಪಲಾವ್ ಎಲೆ, ಗೀ, ಚಕ್ಕೆ, ಲವಂಗ, ಫ್ಲವರ್, ಏಲಕ್ಕಿ ಎಲ್ಲ ಹಾಕ್ಕೊಂಡೆ. ಅದು ಸ್ವಲ್ಪ ಬಿಸಿ ಆದ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಎಂಟರಿಂದ ಒಂಬ ಹನ್ನೆರಡು ಬೆಳ್ಳುಳ್ಳಿ ತಗೊಂಡಿದ್ದೆ. ಬೆಳ್ಳುಳ್ಳಿ ಹಾಕು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ ನಂತರ ಆನಿಯನ್, ಈರುಳ್ಳಿ ಉಂಟಲ್ಲ, ಈರುಳ್ಳಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಹಚ್ಕೊಳ್ಬೇಕು. ನಾನೊಂದು ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಾಗುತ್ತೆ ಗೀ ರೈಸಿಗೆ, ಒಳ್ಳೆ ಟೇಸ್ಟ್ ಬರುತ್ತೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ. ಹಾಗೆ ನಾನು ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದೊಂಚೂರು ಬ್ರೌನ್ ಕಲರ್ ಬರಬೇಕು, ಹುರ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು. ಫಂಕ್ಷನ್ ಟೈಮಲ್ಲೆಲ್ಲ ಗೀ ರೈಸ್ ಮಾಡಿದರೆ ಚೆನ್ನಾಗಾಗುತ್ತೆ. ಹಾಗೆ ನಾನು ಗೀ ರೈಸ್ ಮಾಡುವ ಅಂತ ಮಾಡಿದೆ. ಹಾಗೆ ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ, ಬೀಟಿ ಅಕ್ಕಿ, ಗೀ ರೈಸ್ ರೈಸ್ ತಗೊಂಡು ಬಂದಿದ್ದೆ, ಅದೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಳ್ ಫ್ರೈ ಆಗ್ತಾ ಉಂಟು ನೋಡಿ, ಬ್ರೌನ್ ಕಲರ್ ಬರ್ತಾ ಉಂಟು. ಹಾಗೆ ಅಕ್ಕಿ ತೊಳ್ಕೊಳ್ಳುವ. ಅಕ್ಕಿ ತೊಳ್ಕೊಂಡು ಮೂರು ಗ್ಲಾಸ್, ಮೂರು ಮೂರುವರೆ ಗ್ಲಾಸ್ ತಗೊಂಡಿದ್ದೀನಿ ಅಕ್ಕಿ. ಅದಕ್ಕೆ ಆರು ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಒಂದೊಂದು ಕುಕ್ಕರ್ಲಿ ಯಾವ ಥರ ಅಂತ ಗೊತ್ತಿಲ್ಲ, ನಾನು ಆರು ಗ್ಲಾಸ್ ಆರು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ ಮೂರುವರೆ ಗ್ಲಾಸ್ ಅಕ್ಕಿಗೆ. ಲೋಟದ ಅಳತೆ ತಕ್ಕೊಳ್ಬೇಕು. ನೀವು ಅಕ್ಕಿ ತಗೊಂಡಿರುವ ಲೋಟ ಉಂಟಲ್ಲ, ಅದೇ ಲೋಟದಲ್ಲಿ ಅಳತೆ ತಗೊಳ್ಬೇಕು. ನೋಡಿ, ಈ ಥರ ಮೇಲೆ ಬರ್ತಾ ಉಂಟು ಚಕ್ಕೆ ಲವಂಗ ಎಲ್ಲ.
ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ ಯಾವ ಥರ ನೀವು ಮಾಡ್ತೀರಾ ಅಂತ ಹೇಳಿ ನಮಗೂ ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಿಶಿಲ್ ಹಾಕಿ ಮುಚ್ಚಳ ಮುಚ್ಚಿ ವಿಶಿಲ್ ಹಾಕಿಸ್ತಾ ಇದ್ದೇನೆ. ಎರಡರಿಂದ ಮೂರು ವಿಶಿಲ್ ಆಗ್ಬೋದು ನೋಡಿ. ಮೂರು ವಿಶಿಲ್ ಹಾಕ್ಸಿದ್ದು ಯಾವ ಥರ ಇದೆ ನೋಡಿ ಅಂತೆ. ಚೆನ್ನಾಗಾಗಿದೆ ಗೀ ರೈಸ್, ಸಖತ್ತಾಗಿದೆ. Thank you.